ನಮಸ್ಕಾರ ಕರ್ನಾಟಕದ ನಾಡಿನ ಸಮಸ್ತ ಜನತೆಗೆ ಎಲ್ಲರೂ ಹೆಂಗಿದಿರಿ? ನಾವಂತ ಆರಾಮದಿ ನೋಡ್ರಿ. ಇವತ್ತಿನ ದಿನ ನಾನು ವ್ಲಾಗ್ ಸ್ಟಾರ್ಟ್ ಮಾಡೀನಿ, ಬುಧವಾರ ಅದ. ಇವತ್ತಿನ ವ್ಲಾಗ ಹೆಂಗೆ ಸಾಗ್ತದ ಅನ್ನೋದು ತೋರಿಸ್ತೀನಿ, ಹಿಂಗೆ ನೋಡ್ತಾ ಇರಿ. ದಯವಿಟ್ಟು ಯಾರೆಲ್ಲ ಫಸ್ಟ್ ಸಾರಿ ನೋಡ್ಲಿಕತ್ತೀರಿ ಸಬ್ಸ್ಕ್ರೈಬ್ ಆಗಿ ನೋಡ್ರಿ, ಮತ್ತು ಸ್ಕಿಪ್ ಮಾಡ್ಲಾರ್ದೆ ವಿಡಿಯೋ ನೋಡ್ರಿ. ನೀವು ಸ್ಕಿಪ್ ಮಾಡ್ಲಾರ್ದೆ ವಿಡಿಯೋ ನೋಡೋದ್ರಿಂದ ಮೊನಿಟೈಸೇಷನ್ ಆನ್ ಆಗ್ಲಿಕ್ಕೆ ವಾಚ್ ಅವರ್ ಕಂಪ್ಲೀಟ್ ಆಗ್ಬೇಕಾಗ್ತದ. ಅದಕ್ಕೆ ವಾಚ್ ಅವರ್ ಕಂಪ್ಲೀಟ್ ಆಗ್ಬೇಕಂದ್ರೆ ನೀವು ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ. ಹಿಂಗೆ ಸಪೋರ್ಟ್ ಮಾಡ್ತಾ ಇರ್ರಿ ನಮ್ಗೆ. ಸಂಸ್ಕೃತಿ ನೋಡ್ರಿ ಎಷ್ಟು ಚಂದ ತರ ರೆಡಿ ಆಗ್ಯಾಳ ನೋಡಮ್ಮ. ಈ ಕಡೆ ಹೊಳ್ಳು ಕುಂಕುಮ ನೋಡಿ ಎಷ್ಟು ಚಂದ ಹತ್ತದ ಗುಂಡಕ್ಕ. ಗಂಡ ಭಾಳ ಜೀವ ಇದ್ದತ್ತಂದ್ರ ಹತ್ತತ್ತ ಇಷ್ಟು ಗುಂಡಕ್ಕಿಗೆ. ನಿನ್ ಗಂಡ ಭಾಳ ಜೀವ ಅಂತಾನ ಅಲ್ಲ, ಕಾಳಜಿ ಭಾಳ ಆತನ ನಿನ್ ಮ್ಯಾಗ. ನಿನ್ ಗಂಡ ಮದುವೆ ಆದಗಳೇ ಯಾವ ಗೊತ್ತಿಲ್ಲ. ಟಾಟಾ ಬಾಯ್. ಊಟ ಮಾಡೇನು? ಸ್ವಲ್ಪ ಸ್ವಲ್ಪ ಹಚ್ಕೊಂಡು ಖಾರ ಆಗಿತ್ತಂದ್ರ. ಹಾಂ, ಟಾಟಾ ಹೋಗು. ನಮ್ಮ ಸಂಸ್ಕೃತಿ ಹೊಂಟಾಳ್ರಿ ಸಾಲಿಗೆ, ಅಕ್ಕ ಮಾದೇವಿಗಳ. ಬರ್ರಿ ಎಲ್ರು ಊಟ ಮಾಡಮು. ನಾನಂತೂ ಶೇಂಗಾ ಸಾರ ಚಪಾತಿ ಹಾಕೊಂಡು ಕೂತೀನಿ ನೋಡ್ರಿ. ಉತ್ತರ ಕರ್ನಾಟಕ ಅದ್ರಾಗ ಇಂಡಿ ತಾಲೂಕು ಬಿಜಾಪುರ ಜಿಲ್ಲಾ ಅಂದ್ರೆ ಶೇಂಗಾದ ಖಾರಬೇಳಿನೇ ಉಣ್ತಾರೆ ಎಲ್ರು. ನಾವು ಶೇಂಗಾದ ಖಾರಬೇಳಿನೇ ಜಾಸ್ತಿ ಉಣೋದು. ತೊಗರಿ ಬೇಳೆದನ ಎದೆ ಉರಿತದ. ಊಟ ಮಾಡಮ್ ಬರ್ರಿ ಎಲ್ರು. ಆದ್ರೆ ಇದು ಖಾರ ಆಗ್ಯದತ್ತ ನಮ್ಮ ಸಂಸ್ಕೃತಿ ಊಟ ಮಾಡಿ ಅಳ್ಕೋತ ಹೋದ್ಲು, ಕಣ್ಣಾಗ ನೀರೆಲ್ಲ ತರಿಸ್ಕೋತ. ಖಾರ ಭಾಳ ಆಗ್ಯದ ಮಮ್ಮಿ, ಖಾರ ಭಾಳ ಹಾಕೈತಿ. ಆದ್ರೆ ನಾನು ಚಟ್ನಿ ಕುಟ್ಟಿದ್ದೆ ಕಲ್ಲಾಗ, ಅದ್ರಾಗ ಶೇಂಗಾ ಒಂದು ಸ್ವಲ್ಪ ಹಾಗೆ ಕುಟ್ಟಿನಿ, ಒಂದು ಸ್ವಲ್ಪ ಚಟ್ನಿ ಉಳ್ದಿತ್ತು. ಅದ್ರಾಗೆ ಕುಟ್ಟಿದ ಸಲುವಾಗಿ ಅದು ಎದೆ ಉರಿಯುವಷ್ಟು ಖಾರ ಆಗಿಬಿಟ್ಟದ. ಅದಕ್ಕೆ ನಾನು ಸ್ವಲ್ಪ ಹಾಕೊಂಡಿನಿ. ಹೆಂಗಾಗ್ಯದ ಯಾರಿಗೆ ಗೊತ್ತಾ? ಆದ್ರೆ ಮನ್ಯಾಗ ಕೂತು ಪಿಜ್ಜಾ ಬರ್ಗರ ತಿನ್ನೋರು ಒಂದು ಸಾರಿ ನೀವು ಹೊಲಕ್ಕೆ ಕಟ್ರಿ ರೊಟ್ಟಿ ಖಾರಬೇಳೆ ಹಾಕ್ಕೊಂಡು ಹೋಗಿ ಅಡವ್ಯಾಗ ಕೂತು ಉಂಡು ನೋಡ್ರಿ, ನಿಮ್ಗೆ ಅದೇ ಎಷ್ಟು ಟೇಸ್ಟ್ ಹತ್ತದ, ಎಷ್ಟು ಚಲೋ ಹತ್ತದ. ಒಂದು ರೊಟ್ಟಿ ಉಣೋರು ನಾಲ್ಕು ರೊಟ್ಟಿ ಉಣ್ ಉಣ್ತಾರ ಅಷ್ಟು.
ಈಗ ನಾನು ಸರ್ಕಾರ ದವಾಖಾನಿಗೆ ಹೋಗೋ ಸಲುವಾಗಿ ರೆಡಿಯಾಗಿ ನೋಡ್ರಿ. ಇಂಡಿಗೆ ಹೋಗೋದದು ಒಂದು ಸ್ವಲ್ಪ ಕೆಲಸದ ನಂದು, ತಯಾರಾಗಿ ಹೊಂಟೀನಿ ನೋಡ್ರಿ ಈಗ. ಆದ್ರೆ ಸೆಕೆ ಭಾಳ ಆದ್ರಿ ನಮ್ಮ ಕಡೆ, ಮೈ ಎಲ್ಲ ತಪ್ಪನೆ ತೊಯ್ಲಿಕತ್ತದ ಹೊಳ್ಳಿ ಜಳಕ ಮಾಡ್ದಂಗೆ. ಮಳೆನೂ ಬರ್ತಾ ಇಲ್ಲ. ನನ್ಗೆ ಯಾವ್ರ ಯಾವ್ರತ್ತ ಭಾಳ ಜನ ಕೇಳಕತ್ತಿದ್ರಿ, ನೀವು ಯಾವ್ರದವ್ರಿ ಅಂತೇಳಿ. ಈ ಟಿಕೆಟ ಕರೆಕ್ಟಾಗಿ ಝೂಮ್ ಹಾಕಿ ನೋಡ್ರಿ ನೀವು, ನಾ ಯಾವ್ರದವ್ರು ಅನ್ನೋದು ನಿಮಗೆ ಗೊತ್ತಾಗ್ತದೆ. ಮನ್ಯಾಗ ಎಷ್ಟು ಸುಪ್ಪತ್ತಿಗೆ ಹಾಸ್ಕೊಂಡು ಮನ್ಕೊಂಡ್ರು ನಿದ್ದೆ ಬರಂಗಿಲ್ಲ. ಬಸ್ನಾಗ ಬಂದು ಕೂತ್ರೆ ನಿದ್ದೇನು ಹೇಳಬಾರ್ದ್ರಿ, ಅನ್ಗಡ ಜೋರು ಬರ್ಲಕತ್ತಿತ್ತು ನೋಡ್ರಿ. ಸುಮ್ಮ ಇನ್ನೊಂದು ಸ್ವಲ್ಪ ಲಾಂಗ್ ರೂಟ್ ಇತ್ತಂದ್ರೆ ಚಂದಾಗಿ ನಿದ್ದೆ ಹೊಡ್ಕೊಂತ ಹೋಗ್ಲಕ್ಕೆ ಬರ್ತಿತ್ತು. ಆದ್ರೆ ಬರೀ ಅರ್ಧ ತಾಸಿನ ದಾರಿ ಅದ, ನಿದ್ದೆರೆ ಜೋರು ಬರ್ಲಕತ್ತಿತ್ತು. ಬಂದು ಒಂದು ತಾಸು ಆಯ್ತು ನೋಡ್ರಿ ಸರ್ಕಾರ ದವಾಖಾನಿಗೆ. ನಾನು ಇಲ್ಲಿ ನಿಕ್ಷಯ I D ಹಾಕ್ಬೇಕಂತ ಹೇಳ್ಕಂದ್ರೆ ವೇಟ್ ಮಾಡ್ಲಕತ್ತೀನಿ. ನಿಕ್ಷಯ I D ಹಾಕಕ್ಕೆ ಇನ್ನು ಆ್ಯಪ್ ಸರ್ವರ್ ಬಿಸಿ ಅದತ್ತ. ಸುಮ್ಮ ಖಾಲಿ ನಿಂದ್ರಲಿಕ್ಕೂ ಬ್ಯಾಸರ ರೀ, ಏನಾದ್ರೂ ಕೆಲಸ ಹೆಚ್ಚಿಗಿದ್ರೂ ಬ್ಯಾಸರ. ಇಲ್ಲಿ ನೋಡ್ರಿ ಸ್ಟಾಫ್ ನರ್ಸ್ಗಳಿಗೆ ಇಲ್ಲಿ ಪೇಷಂಟ್ಗಳು ಇಲ್ಲತ್ತ ಇವತ್ತು ಅವ್ರಿಗೆ ಬೋರ್ ಆಗ್ಲಕತ್ತ. ಅವ್ರು ಇದ್ರೆ ಯಾವ ಪೇಷಂಟ್ ಇಲ್ಲಲ್ಲ, ಬೋರ್ ಆಗ್ಲಕತ್ತ ನಮ್ಗತ್ತ. ಅವರು ಅವ್ರಿಗೂ ಬ್ಯಾಸರ ಆಗ್ಯದ. ಸುಮ್ಮ ನಿಂದ್ರಲಕ್ಕ ನನಗೂ ಬ್ಯಾಸರ ಆಗ್ಯದ ರೀ. ಈಗ ನೋಡ್ರಿ ಇಲ್ಲಿ ಸರ್ಕಾರ ದವಾಖಾನೆ ಇಲ್ಲಿ ವೇಟಿಂಗ್ ಹಾಲ್ ಮಾಡ್ಯಾರ ನೋಡ್ರಿ. ಮೊದಲು ರೂಮ್ ಇತ್ತು, ಕತ್ತಲು ಕತ್ಲು ಕಾಣಿಸ್ತಿತ್ತು, ಈಗೆಲ್ಲ ಬೆಳಕಾಗ್ಯದ.
ಈಗ ಕೆಲಸ ಅಂತೂ ಮುಗೀತ್ರಿ, ಹೊಳ್ಳಿ ಹೊಂಟೀನಿ ರೀ. ಒಂದು ಸ್ವಲ್ಪ ಪೇಮೆಂಟ್ ವೋಚರ್ ಒಂದು ತೊಗೊಳೋದಿತ್ತು ನಾನು, ಹಾಗಾಗಿ ಪೇಮೆಂಟ್ ವೋಚರ್ ತೊಗೊಳ್ಳೋ ಸಲುವಾಗಿ ಇಲ್ಲಿದ್ದ ಇದಕ್ಕೆ ಬಂದೀನಿ ರೀ ನಾನು ಅಂಗಡಿಗೆ. ಪೇಮೆಂಟ್ ವೋಚರ್ ಕೊಡ್ರಿ ಅಣ್ಣ ನಾನು ಅವರು ಪೇಮೆಂಟ್ ವೋಚರ್ ಇಲ್ಲಮ್ಮ, ಯಾಕಂದ್ರೆ ಪೇಮೆಂಟ್ ವೋಚರ್ ತುಂಬಿ ಕೊಟ್ಟರೆ ನಮಗೆ ಪೇಮೆಂಟ್ ಬರ್ತದೆ. ನಾವು ಪ್ರತಿ ತಿಂಗಳು ಏನೇನು ಕೆಲಸ ಮಾಡೀವಿ ಅನ್ನೋದು ವೋಚರ್ದಾಗ ಬರ್ದು ಕೊಡೋದಿರ್ತದೆ. ಪೇಮೆಂಟ್ ವೋಚರ್ ಜೆರಾಕ್ಸ್ ಇಲ್ಲ ಅಂತ ಹೇಳಿದ್ರಿ, ಹೊಳ್ಳಿ ವಾಪಸ್ ಹೊಂಟೀನಿ ನೋಡ್ರಿ ಈಗ. ಇಲ್ಲಿ ಚೇರ ಕುರ್ಚಿ ಎಲ್ಲ ಇಟ್ಟಾರ ನೋಡ್ರಿ, ಸಣ್ಣ ಮಕ್ಳಿಗೆ, ಆಮೇಲೆ ದೊಡ್ಡೋರಿಗೆ, ಆಮೇಲೆ ಟೇಬಲ್ಗಳು ಅದೆಲ್ಲ ಅದಾವು. ತೊಗೋಬೇಕಂತ ಮಾಡಿದ್ದ, ಬರಾಗ ರೊಕ್ಕ ಬೇರೆ ತಂದಿಲ್ಲ. ಅದ್ರಾಗ ಫೋನ್ಪೇ ಐತಿ ಖರೆ, ಆದ್ರೆ ನಮ್ಮ ಅಬ್ಯಾಗಿನ ಕುಂದ್ರಲಿಕ್ಕೆ ಬರಂಗಿಲ್ಲಲ್ಲ. ಒಂದು ತೊಗೊಂಡ್ರೆ ನಮ್ಮ ಸಂಸ್ಕೃತಿ ಅಳತಾಳಿ ಅಂತೇಳಿ ಎರಡೂ ಬೇಡ ಬೇಡತೆ ಬಿಟ್ಟು ಬಂದರಿ. ಇಲ್ಲಿ ನೋಡ್ರಿ ಆಗಸ್ಟ್ ಫಿಫ್ಟೀನ್ಕ ಎಷ್ಟೆಲ್ಲ ಥರ ಥರ ಬಂದವ ಐಟಮ್ಸ್ಗಳು. ನಾನು ಮತ್ತು ಬಳಿ ಒಂದೇ ತೊಗೋತೀನಿ ರೀ, ಯಾಕಂದ್ರೆ ಬಾವುಟ ಅವು ಇವು ಎಲ್ಲ ತೊಗೋತಾರೆ. ತೊಗೊಂಡು ಆಗಸ್ಟ್ ಹದಿನೈದು ದಿನ ಏನು ಬರ್ ಬರ್ಚಕ ಭರ್ಜರಿ ಜೋರು ಮಾಡ್ತಾರೆ. ಆಮೇಲೆ ಅವು ಬಾವುಟಗಳು ಎಲ್ಲಿ ಒಗ್ದಿರ್ತಾರೋ ಎಲ್ಲಿ ಬಿದ್ದಿರ್ತಾವೆ ಅನ್ನೋದು ಒಟ್ಟು ಕಿಮ್ಮತ್ತೆ ಮಾಡಂಗಿಲ್ಲ. ತೊಗೊಳೋವಾಗ ತೊಗೊಂಡಿರ್ತಾರೆ, ಅದೇ ಯೋಗ್ಯತೆ ಇರ್ಬೇಕು, ನಮ್ಗೆ ಕಾಪಾಡ್ಕೊಳ್ಳೋ ಯೋಗ್ಯತೆ ಇತ್ತಂದ್ರೆ ಮಾತ್ರ ತೊಗೋಬೇಕು. ಅದಕ್ಕೆ ಅದರದ್ದೇ ಆದ ಗೌರವ ಇರ್ತದೆ ಬಾವುಟಕ್ಕೆ. ಸುಮ್ಮನೆ ಅವಮಾನ ಮಾಡಬಾರ್ದು ಅಲ್ಲಿ ಇಲ್ಲಿ ಒಗೆದು. ನಿಮ್ಗೆ ಅಲ್ಲಿ ಇಲ್ಲಿ ಎಲ್ಲಾದರೂ ಬಾವುಟ ಗೀವುಟ ಸಿಕ್ಕು ಎಲ್ಲಾರು ಬಿದ್ದಿದ್ದು ಅಂದ್ರೆ ದಯವಿಟ್ಟು ತೆಗೆದಿಡ್ರಿ, ಹಂಗೆ ಅಲ್ಲಿ ಇಲ್ಲಿ ಬಿಸಾಕಬಾರ್ದು. ನಾ ಸಂಸ್ಕೃತಿಗೆ ಬರೀ ಒಂದು ಜೊತೆ ಬಳೆ ಅಷ್ಟೇ ತೊಗೊಳ್ತೀನಿ. ನಿಮ್ಗೆ ನಿಜವಾಗ್ಲೂ ದೇಶಭಕ್ತಿ ಅನ್ನೋದಿತ್ತಂದ್ರೆ ದೇ ಬಾವುಟಕ್ಕೆ ಮೊದ್ಲು ಗೌರವ ಕೊಡ್ರಿ, ಅಲ್ಲಿ ಇಲ್ಲಿ ಬಿಸಾಕ್ಲಿಕ್ಕೆ ಹೋಗ್ಬ್ಯಾಡ್ರಿ. ನಿಮ್ಗೆ ಅಷ್ಟು ಅದನ್ನು ಚೆಂದಾಗಿ ಜೋಪಾನ ಮಾಡ್ಕೊಳ್ಳೋ ಯೋಗ್ಯತೆ ಇದ್ದಿತ್ತಿಲ್ಲ ಅಂದ್ರೆ, ನಿಮ್ಗಷ್ಟು ಅದಕ್ಕೆ ಗೌರವ ಕೊಡೋದು ಆಗ್ತೈತಿಲ್ಲ ಅಂದ್ರೆ ನೀವು ಸರ್ಕಾರಿ ಕಚೇರಿಗಳಿಗೆ ಮತ್ತು ಶಾಲೆಗಳಿಗೆ ಹೋಗಿ ಅಲ್ಲಿ ನೀವು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡಿರಿ. ನಾ ಹೇಳಿದ್ದು ಏನಾದರೂ ನಿಮ್ಗೆ ತಪ್ಪು ಅನ್ಸಿದ್ರೆ ದಯವಿಟ್ಟು ಕ್ಷಮಿಸ್ರಿ. ಎರಡೂವರೆ ವರ್ಷದ ಮಗು ಕಳ್ಕೊಂಡಾರತ್ರಿ ಬಸ್ ಸ್ಟ್ಯಾಂಡ್ದಾಗ, ಎಲ್ಲ ಕಡೆ ಹುಡುಕಾಡ್ಲಿಕತ್ತಾರ ಮತ್ತು ಮೈಕ್ನಾಗ ಅನೌನ್ಸ್ ಮಾಡ್ಲಿಕತ್ತಾರ. ದಯವಿಟ್ಟು ಮಕ್ಕಳನ್ನ ಜೋಪಾನವಾಗಿ ಕರ್ಕೋರಿ, ಯಾಕಂದ್ರೆ ಅಲ್ಲಿ ಇಲ್ಲಿ ಬಸ್ಗಳು ತಿರುಗಾಡ್ತಾ ಎಲ್ಲಾದ್ರೂ ಬಸ್ ಕೆಳಗೆ ಸಿಕ್ಕಿದ್ದು ಅಂದ್ರೆ ಇನ್ನು ಯಾರೋ ಬಸ್ನಾಗ ಹತ್ಕೊಂಡು ಹಂಗೆ ಹೋಗ್ಬಿಟ್ರಂದ್ರೆ ಮಕ್ಳು ಸಿಗಂಗಿಲ್ಲ. ಏನೋ ಸೀಟಿನ ಸಲುವಾಗಿ ಇಂಥ ಗದ್ದಲ ಮಾಡೋದು ಅವಶ್ಯಕತೆ ಇಲ್ಲ ಅನಿಸ್ತದೆ ನನಗೆ. ಪಾಪ ಕಳ್ಕೊಂಡಿರೋ ಮಗುಗೆ ಅದಕ್ಕೆ ಸಣ್ಣದದ, ಅದಕ್ಕೇನು ಅಡ್ರೆಸ್ಸು ಗೊತ್ತಿರಂಗಿಲ್ಲ, ತಂದೆ ತಾಯಿ ಹೆಸರನ್ನು ಹೇಳಕ್ಕೆ ಬರಂಗಿಲ್ಲ, ಅದನ್ನು ಎದೆ ಹೊಡ್ಕೊಂಡು ಅಳ್ಳಾಕತ್ತಿರ್ತದ. ಸುಮ್ಮ ನಮ್ಮ ಜೊತೆ ಚಂದ ಕರ್ಕೊಂಡು ಹೋಗೋದು, ಚಂದ ಕರ್ಕೊಂಡು ಬರೋದಿದ್ರೆ ಒಯ್ಬೇಕು, ಇಲ್ಲಾಂದ್ರೆ ಮನ್ಯಾಗ ಯಾರಾದರೂ ದೊಡ್ಡೋರಿದ್ರೆ ಬಿಟ್ಟು ಹೋಗಬೇಕು. ಈ ರೀತಿಯಾಗಿ ಮಾಡ್ಲಿಕ್ಕೆ ಹೋಗಬಾರ್ದು. ಅದು ಸೀಟ್ ಎಲ್ಲಿ ಇಡ್ಲಿಕ್ಕೆ ಹೋಗ್ಯಾರೋ ಏನೋ ಏನಾಗ್ಯದೋ ಗೊತ್ತಿಲ್ಲ ನನಗೆ, ಸಿಕ್ತೋ ಬಿಡ್ತೋ ಯಾರಿಗೆ ಗೊತ್ತಾ. ನಾನು ವಾಪಸ್ ಈಗ ಊರಿಗೆ ಹೊಂಟೀನಿ ನಮ್ಮ ಊರಿಗೆ. ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತೀನಿ ರೀ. ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು.